ಎಲ್ಲರಿಗೂ ನಮಸ್ಕಾರ ಮುಸ್ಕುಪ್ಪಿ ಗ್ರಾಮದ ಶಕ್ತಿ ದೇವರಾದ ಮಹಾಲಕ್ಷ್ಮಿ ತಾಯಿ ಪಾತಾರಗಳಿಗೆ ನಮಸ್ಕರಿಸುತ್ತ ಇವತ್ತಿನ ಮಹಾದಶಿ ಶ್ರೀ ಭಗೀರಥ ಪೂಜಾ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿಯ ಸಾನಿಧ್ಯ ವಹಿಸಿದಂತಹ ಭಗೀರಥ ಪೀಠದ ಜಗದ್ಗುರು ಪೂಜೆ ಪಾತಾರಗಳಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಆಶೀರ್ವಾದ ಪರಮ ಪೂಜ್ಯ ಎಲ್ಲ ಸ್ವಾಮೀಜಿಯ ಪಾದರೂ ನಮಸ್ಕರಿಸುತ್ತ ಗೋಲ್ಕಾಕ್ ಮೊಗಲಗಿ ತಾಲೂಕಿನ ಆಗಮಿಸ ಭಗೀರಥ ಸಮಾಜದ ಎಲ್ಲ ಬಂಧುಗಳಿಗೆ ತಾಯಂದಿಗೆ ಯುವಕರಿಗೆ ತಮಗೆಲ್ಲರಿಗೂ ಮತ್ತೊಂದ್ಸಲ ನಮಸ್ಕರಿಸುತ್ತ ಇವತ್ತಿನ ಈ ಅದ್ದೂರಿಯಾದಂತ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಮಾರೋಪ ಆಗ್ತದೆ ಯಾಕಂದ್ರೆ ಮನೆ ಕಂದ್ರೆ ಪ್ರಾರಂಭ ಮಾಡಿದಾಗ ಸುಮಾರು ನೂರ ಎಲ್ಲ ಹಳ್ಳಿಗೆ ಹೋಗಿ ಭಗೀರಥ ಮಹಾರಾಜ ಬಗ್ಗೆ ಜಾಗ್ರತೆ ಮೂಡಿಸಿ ಅವರ ವಿಚಾರಗಳನ್ನೆಲ್ಲ ಜನಕ್ಕೆ ತಿಳಿಸುವಂತ ಮಾಡಿದಂತ ನಮ್ಮ ಕಪ್ರತಿ ಪೂಜ್ಯರಿಗೆ ಅನಂತ ಧನ್ಯವಾದ ಧನ್ಯವಾದಗಳು ಯಾಕಂದ್ರೆ ನಾವೆಲ್ಲರೂ ಬಹಳ ಚೆಂದ ಯಾಕಂದ್ರೆ ಸಮಾಜದಲ್ಲಿ ಮಾಡಿದಂತ ಹಿರಿಯರು ಪೂಜ್ಯರು ಸ್ವಾಮೀಜಿ ಅವರ ಬಗ್ಗೆ ನಾನು ಯಾಕಂದ್ರೆ ಇತಿಹಾಸ ನಿತ್ಯ ಜನ ಮರೀತಾರೋ ಇತಿಹಾಸನ ಯಾರು ಮರಿಬಾರ್ದು ಯಾಕಂದ್ರೆ ಇದ್ದಂತ ಪೂಜ್ಯರು ಪುಣ್ಯಾತ್ಮರು ಮಹಾಪುರುಷರು ಅವರೆಲ್ಲ ಇದ್ರ ಅಂತೇಳಿ ಇವತ್ತು ನಾವೆಲ್ಲ ಇದ್ದೀವಿ ಇದೀವಿ ಯಾವತ್ತು ಇತಿಹಾಸ ಬರಿಬಾರ್ದು ಇತಿಹಾಸ ನೆನಪಿಟ್ಟು ಬಂದು ಪೂಜೆ ಯಾಕಂದ್ರೆ ಅವ್ರು ಹೇಳ ಕಡೆಗೆ ನಾವು ದಿವ್ಸಾನು ಪೂಜೆ ಮಾಡಕ್ ವರ್ಷಕ್ಕೊಮ್ಮೆ ಅವ್ರಿಗೆ ಗೌರವ ಕೊಟ್ಟು ಪೂಜೆ ಮಾಡುವಂತ ಕೆಲಸ ಸಮಾಜದ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ವಿಶೇಷವಾಗಿ ಯಾಕಂದ್ರೆ ಅವ್ರು ಹೇಳ್ಬೇಕ ಮೊದಲನೇ ಸಲ ಕನಕರದಂದ್ರೆ ನಾವು ಪ್ರಾರಂಭ ಮಾಡಿದಿವಿ ಆಮೇಲೆ ಬಸವರು ಮಾಡಿದ್ರಲ್ಲಿ ಭಗೀರ ಎಲ್ಲಾ ಕಡೆ ಜಾಗೃತಿ ಪ್ರತಿ ಸಲ ಮುಂದಿನ ಮತ್ತೊಂದು ಸಮಾಜದ ಮುಖಂಡರೂ ಮಾಡಿ ಸಮಾಜದಲ್ಲಿ ಜಾಗೃತಿ ಮೂಡುವಂತ ಕೆಲಸ ಮಾಡಬೇಕು ಜೊತೆಗೆ ನಮ್ಮ ಭಗೀರಥ ಸಮಾಜದ ಎಲ್ಲ ಬಂಧುಗಳಿಗೆಲ್ಲ ಸಾಕಷ್ಟು ಅಂದ್ರೆ ಬೆಳಗಾವಿ ಜಿಲ್ಲೆ ಇರ್ಬೋದು ಕರ್ನಾಟಕ ರಾಜ್ಯದಲ್ಲಿ ಬಹಳ ಜಾಗ್ರತೆಲ್ಲ ಮಾಡ್ತಾ ಇದೀವಿ ತಮ್ಮ ಮಕ್ಕಳಿಗೆಲ್ಲ ಯಾಕಂದ್ರೆ ಶಿಕ್ಷಣ ಎಲ್ಲ ಕೊಡ್ತಾ ಇದ್ದೀವಿ ಯಾಕಂದ್ರೆ ಸುಮಾರು ಇಪ್ಪತ್ತೈದು ಮೂವತ್ತ್ ವರ್ಷದಿಂದ ಸಮಾಜದಲ್ಲಿ ಅಂದ್ರೆ ಹಿಂದುಳಿದ ಸಮಾಜದಲ್ಲಿ ಶಿಕ್ಷಣ ಇರಕ್ಕೆಲ್ಲ ಶಿಕ್ಷಣ ಇಲ್ಲದಕ್ಕೆ ನಾವೆಲ್ಲರೂ ಬಹಳ ಕಷ್ಟ ನಮ್ ಸಮಾಜ ಅನುಭವಿಸಿದ ವಿಶೇಷವಾಗಿ ನಮ್ಮ ಬಗೀರಥರು ಎಲ್ಲ ಹಾಲು ಮತ್ತು ಸಮಾಜದಲ್ಲಿ ಎಲ್ಲರೂ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಸಮಾಜದಲ್ಲಿ ಒಳ್ಳೆ ಕೆಲಸ ತಾವು ಮಾಡಾತೀರಿ ಪುರಸ್ಕಾರ ಜೊತೆ ಒತ್ತು ಕೊಡುವಂತ ಕೆಲಸ ತಾವು ಮಾಡಿದ್ರೆ ಇನ್ನೂ ಸಮಾಜ ಉನ್ನತ ಮಾಡಿ ಬೆಳೆಯುವಂತ ಸರ್ಕಾರ ಆಗ್ತೈತಿ ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡೋದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ವಿಶೇಷವಾಗಿ ನಮ್ಮ ಬಗ್ಗೆರಥ ಉಪ್ಪಳ ಸಮಾಜದ ಎಲ್ಲ ಬಂಧುಗಳು ಎಲ್ಲರೂ ನನಗಂದ್ರೆ ಬೆನ್ನ ನೆಲುವಾಗಿ ಗಟ್ಟಿಯಾಗಿ ನಿಂತು ಸುಮಾರು ಎಲ್ಲ ಕಾರ್ಯಕ್ರಮದಲ್ಲಿ ನನಗೆ ಎಲ್ಲ ವಿಷಯ ಚುನಾವಣೆ ಇರ್ಬೋದು ಯಾವುದೇ ಕೆಲಸ ತಾವು ಸಮಾಜ ಅತಿ ಗಟ್ಟಿಯಾಗಿ ನಮ್ಮ ಬೆನ್ನ ನಿಲುವಾಗಿ ನಿಂತಿದ್ರಿ ಅದಕ್ಕೆ ತಮ್ಮ ಅನಂತನಂತ ಕೋಟಿ ಕೋಟಿ ಎಲ್ಲ ಸಮಾಜದ ಮುಖಾಂತರ ಧನ್ಯವಾದ ಹೇಳ್ತೀನಿ ಮುಂದಿನ ಸಿನಿಮಾದಲ್ಲಿ ನಾವೆಲ್ಲರೂ ಕೂಡಿ ಇನ್ನೂ ಬಹಳ ಕೆಲಸ ಮಾಡುವುದೈತೆ ಯಾಕಂದ್ರೆ ತಾವೆಲ್ಲರೂ ತಮ್ಮ ಆಶೀರ್ವಾದಿಂದ ನಮ್ಮ ಜಾರಕೋಳಿ ಕುಟುಂಬಕ್ಕೆ ಇಂಥ ಒಂದು ದೊಡ್ಡ ಶಕ್ತಿ ಎಂಥ ಶಕ್ತಿ ಕೊಟ್ಟಿದ್ರೆ ಯಾರಿಗೂ ಸಾಧ್ಯ ಇಲ್ಲ ಯಾಕಂದ್ರೆ ನೀವು ನೋಡಬಹುದು ಇವತ್ತು ಒಬ್ಬರು ಎಮ್ ಎಲ್ ಎ ಆಗ್ಬೇಕಂದ್ರೆ ಅಥವಾ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂದ್ರೆ ಒಂದು ಯಾವುದೇ ಚುನಾಯಿತ ಪ್ರತಿನಿಧಿ ಆಗ್ಬೇಕಂದ್ರ ಎಷ್ಟು ತ್ರಾಸ ಆಗ್ತದೆ ಒಂದ ಮಾಡ್ಬೇಕಂದ್ರೆ ಭಾರಿ ತ್ರಾಸ ಆಗ್ತಿದೆ ಆದ್ರೆ ನಿಮ್ಗೆಲ್ಲಾ ನಮ್ಮ ಬೆಳಗಾವಿ ಜಿಲ್ಲೆ ಜನತೆ ಆಶೀರ್ವಾದ ದೇವರ ಅನುಗ್ರಹದಿಂದ ಮನೆಯಲ್ಲಿ ನಿನ್ ಆಶೀರ್ವಾದದಿಂದ ಆಶೀರ್ವಾದದ ನೂರ್ ಜನ ಎಂ ಎಲ್ ಎ ಮಾಡಿದೆ ಒಬ್ಬನ ಎಂ ಎಲ್ ಸಿ ಮಾಡ್ರೆ ಒಬ್ಬನ ಎಂ ಪಿ ಮಾಡ್ರೆ ಅಂದ್ರೆ ಇಂತ ಸಮೀಕರಿಸ ಯಾರಿಗೂ ಮಾಡಕ್ ಸಾಧ್ಯ ಯಾಕಂದ್ರೆ ನೀವು ಕುಂದ್ಬಂದ್ ಲೆಕ್ಕ ಆಗಿಲ್ಲ ಭಾರತ ಒಳಗ ಕರ್ನಾಟಕ ರಾಜ್ಯದಲ್ಲಿ ಇರಬಹುದು ದೇವೇಗೌಡ ದೊಡ್ಡ ಬ್ಯಾಂಕ್ಗಳು ಕೆಲವೊಂದು ಆಗಿರ್ಬೋದು ಆದ್ರೆ ಹಿಂಗೆಲ್ಲ ಆಗಬೇಕಂದ್ರೆ ಸಣ್ಣ ಮಾತಲ್ಲಿ ಯಾಕಂದ್ರೆ ಏನಿಲ್ಲ ಒಂದೊಂದು ಒಂದು ಜಿಲ್ಲಾ ಪಂಚಾಯತ್ ನಂಬರ್ ಆಗ್ಬೋದು ಎಷ್ಟು ಇಂಥದ್ರ ಐದು ಜನ ಚುನಾವಣೆ ಚುನಾಯಿತ ಪ್ರತಿನಿಧಿ ಮಾಡಿದಂತ ಬೆಳಗಾವಿ ಜಿಲ್ಲೆ ಜನತೆಯ ಉಪಕಾರನ ಯಾವತ್ತು ನಮ್ಮ ಕುಟುಂಬ ಮರೆಯಲ್ಲ ಅಂತ ಹೇಳಿ ವೇದಿಕೆ ಮುಖಾಂತರ ನಮ್ಮ ಎಲ್ಲಾ ಸಮಾಜ ಮಕ್ಕಳಿಗೆ ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ಬಹಳ ಶ್ರಮಿಕಲ್ಸಲ್ಲ ಮತ್ತೆಲ್ಲರೂ ನೀವು ನಮ್ಮ ಮನೆ ಅದ್ವಾಡ್ದಾಗ ನಮ್ಮ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಹೇಳಿನಿ ಯಾಕಂದ್ರೆ ಕುಟುಂಬ ರಾಜಕಾರಣಿ ಕುಟುಂಬ ರಾಜಕಾರಣಿ ಅಂತ ಎಲ್ಲರೂ ಹೇಳ್ತಾರ ನಾನು ಎಲ್ಲ ಮಂದಿಗೆ ಹೇಳಿ ಕುಟುಂಬ ರಾಜಕಾರಣಿ ಅಂದ್ರ ಇದು ನಾವು ಮಾಡತ್ತಿಲ್ಲಪ್ಪ ಜನ ನಮ್ಮನ್ನ ಆರ್ಸಿ ಅಂದ್ರೆ ಜನ ಕೆಲ್ಸ ನಾವು ಜನ ಪ್ರೀತಿ ವಿಶ್ವಾಸ ಎಲ್ಲಿ ತಗಿ ಜನ ನಮ್ಗೆ ಅಲ್ಲಿ ಅಲ್ಲಿ ಆಶೀರ್ವಾದ ಮಾಡ್ತಾರೆ ಜನ ಯಾವಾಗ ನಮ್ಗೆ ಅಂತಾರಲ್ಲ ನಾವು ಸೂಕ್ತವಾಗಿರ್ತೇನೆ ಯಾಕಂದ್ರೆ ಜನರ ಆಶೀರ್ವಾದ ಅದಕ್ಕೆ ಕುಟುಂಬ ನಾವು ಆಗ್ಬೇಕಂತ ಆಗುದಿಲ್ಲ ಅದಕ್ಕೆ ಕುಟುಂಬ ದಯಮಾಡಿ ಯಾರು ಮಕ್ಕಳ ಜನರ ಪ್ರೀತಿ ಇರುವವರಿಗೆ ಜನರ ಪ್ರೀತಿ ಜನ ಆದ್ರೆ ಮಾಡಕ್ ಆಗುದಿಲ್ಲ ಅದಕ್ಕೆ ನಾವೆಲ್ಲ ಎಲ್ಲಾ ಮುಂದಿನ ದಿನಮಾದಲ್ಲಿ ನಾವೆಲ್ಲ ಸಮಾಜ ಸಂಘಟನೆ ಮಾಡ್ಬೇಕು ಇನ್ನೂ ಹೆಚ್ಚು ಒತ್ತು ಕೊಡುವಂತ ಕೆಲಸ ನಾವು ಖಂಡಿತ ಎಲ್ಲ ಸಮಾಜ ಮಾಡ್ತೀವಿ ವಿಶೇಷವಾಗಿ ಬಗೆರ ಉಪಾರ ಸಮಾಜ ಬಗ್ಗೆ ಹೆಚ್ಚಿನ ಇದು ಇನ್ನುಳಿದ ಸಮಾಜ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ ಎಲ್ಲರ ಜೊತೆ ಕರ್ಕೊಂಡೋಗ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಕ್ಕಿ ಮುಖಾಂತರ ಭರವಸೆ ಕೊಜೆ ಯಾಕಂದ್ರೆ ನಮ್ದೆಲ್ಲ ಪೀಠದ ಗುರುಗಳು ಯಾಕಂದ್ರೆ ಎಲ್ಲಿದ್ರು ಸಮಾಜ ಬಗ್ಗೆ ಅತ್ಯಂತ ಕಳಕಳಿಯಿಂದ ಮಾಡಿ ನಮ್ಗೆಲ್ಲ ಪ್ರತಿ ಸಲ ಹೇಳ್ತಿರ್ತಾರ ಸಮಾಜ ಬಗ್ಗೆ ಮುಖಂಡ ಬಗ್ಗೆ ಬಹಳ ಜಾಗ್ರತೆ ಕೆಲಸ ಮಾಡ್ತಾರೆ ಪೂಜೆ ಅವ್ರು ಎಷ್ಟು ದೂರಿದ್ರು ಅಲ್ಲಿಂದ ನಮಗೆಲ್ಲ ಆಶೀರ್ವಾದ ಮಾಡಿ ನಮ್ಗೆಲ್ಲರನ್ನ ಗಟ್ಟಿಯಾಗಿ ಅನೇಕ ಆಶೀರ್ವಾದ ಇದೆ ಅವರ ಆಶೀರ್ವಾದ ಸದಾ ನಮ್ಮ ಎಲ್ಲರನ್ನ ಇರ್ಬೇಕಂತ ಹೇಳಿ ನಾನ್ ಕಳೆದಿಂದ ವಿನಂತಿ ಮಾಡ್ತಾ ಇಲ್ಲಿ ವಿಶೇಷವಾಗಿ ಯಾಕಂದ್ರೆ ಸಮಾಜದ ಮುಖಂಡ ಯಾಕಂದ್ರೆ ಪಕ್ಷಪ್ಪ ಒಬ್ಬರಿ ಪ್ರಾಸ್ತಾವಿಕ ಭಾಷೆ ಆದಾಗ ಈ ಎಲ್ಲರ ಬಿರ್ಕೊಂಡಿಲ್ ಅಂದ್ರೆ ಎರಡು ಮಂದಿ ಕೊಟ್ಟಂದ್ರೆ ಮುಂದೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಚುನಾವಣೆ ಶೀಕ್ಸಿ ಅವಾಗ ನಾನು ಸಮಾಜದ ಯಾರು ಪ್ರತಿನಿಧಿನೇ ಗೋಕಾಕ ಮುಗಿಲಿ ತಾಲೂಕಲ್ಲಿ ಏನ್ ಹೇಳಿ ಅದಕ್ಕೆ ನಾವು ಮಣ್ಣು ಮುಂದೆ ಎಲ್ಲ ಸೊಸೈಟಿಲ್ಲ ಗೋಕಾಕ್ ಮೀಟಿಂಗ್ ಕರೆದಿದ್ದೀವಿ ಯಾಕಂದ್ರೆ ಮೀಟಿಂಗ್ ಅಲ್ಲಿ ಹೇಳಿದ್ವಿ ಯಾಕಂದ್ರೆ ಮುಂದಿನ ಏನ್ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನೂ ಎಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸಮಾಜದ ಮುಖಂಡರು ಗೋಕಾಕ್ ಯಾರಾಗಬೇಕು ಮುಡಿಗಿನಲ್ಲಿ ಯಾರಾಗ ನಿರ್ಣಯ ಹೋಗಿ ಅದಕ್ಕೆ ಸೆಪ್ಟೆಂಬರ್ ಎಲ್ಲರೂ ಕೂಡ ಚರ್ಚೆ ಮಾಡಿ ಯಾರು ಯೋಗ ಅಭ್ಯರ್ಥಿ ಆಗ್ತಾರೋ ಯಾರು ನಮ್ಮ ರೈತರ ಕೆಲಸ ಮಾಡ್ತಾರೋ ಅಂತ ಯೋಗ ಅಭ್ಯರ್ಥಿ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕ ಮಾಡೋಣ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮೆಲ್ಲ ಕರ್ಚರ್ಚೆ ಮಾಡ್ತೀನಿ ಅದ್ರ ಜೊತೆಗೆ ತಾವ ಹಾಲು ಒಕ್ಕೂಟದ ಒಬ್ಬ ಡೈರೆಕ್ಟ್ ಯಾಕಂದ್ರೆ ನಮ್ಮ ರಾಮಣ್ಣ ಬಂಡಿ ಮದುವೆ ಗುರುಗುಂಜಿ ನಾನು ಅಂದ್ರೆ ನಿರ್ದೇಶಕನಾಗ ನಾನಂದ್ರೆ ಕೋ ಮಾಡ್ಕೊಂಡಿದ್ದ ನಮ್ಮ ಉಪ ಅವ್ರು ಡೈರೆಕ್ಟ್ ಆಗಿದ್ರು ಈ ಸ್ಥಳ ಮಾಡ್ಬೇಕಾಯ್ತು ಸ್ವಲ್ಪ ಚಡ ಆಯ್ತು ಎರಡು ಮನೆ ಕೊಟ್ಟಿದ್ರಿ ಆಗಸ್ಟ್ ತಿಂಗಳಲ್ಲಿ ಒಂದು ಮೀಟಿಂಗ್ ಕರೆದ ಮೂಡಲಿ ಅಥವಾ ಡೈರೆಕ್ಟ್ ಆಗಿ ಎಲೆಕ್ಟ್ ಮಾಡ್ಕೋತಾರೆ ಬೆಳಗಾವಿ ನಮ್ಮ ಕೈಯಲ್ಲಿ ಅದಕ್ಕೆ ಸಮಾಜದ ಮುಖಂಡ ಮೂಡಲಿಗೆ ಅಥವಾ ತಮ್ಮ ಸಮಾಜದ ಹೈನುಗಾರಿಕೆ ಬಗ್ಗೆ ರೈತರ ಬಗ್ಗೆ ಯಾರು ಕಳ್ಕಳಿದಾರಲ್ಲ ಮಾಡಿ ಒಬ್ಬ ಜಿಲ್ಲೆಗೆ ಉಪ ವೈದ್ಯರ ಸಮಾಜದ ಪ್ರತಿನಿಧಿ ಮಾಡಿ ಒಬ್ಬ ಡೈರೆಕ್ಟರ್ ಮಿಲ್ಕ್ ಡೈರಿ ಮಾಡಲಿಕ್ಕೆ ಈ ವೇದಿಕೆ ಮುಖಾಂತರ ವಿಚಾರ ಸಂಬಂಧ ಚರ್ಚೆ ಮಾಡ್ತಾ ಯೋಗ್ಯವಾದಂತ ಅಭ್ಯರ್ಥಿಗೆ ಆಯ್ಕೆ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ ಅದ್ರ ಜೊತೆಗೆ ನಮ್ಮ ಮುಸ್ಕೃತಿ ಗ್ರಾಮದ ಯಾಕಂದ್ರೆ ಅವ್ರ ಹೈಸ್ಕೂಲ್ ಯಾಕಂದ್ರೆ ಶತಮಾನ ಶತಮಾನೋತ್ಸವ ಐತಿ ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ ಖಂಡಿತವಾಗಿ ತಮ್ಮ ಎಲ್ಲ ಮುಸ್ಕೃತಿ ಗ್ರಾಮದ ಎಲ್ಲ ಹಿರಿಯರು ಶಿಕ್ಷಣ ಯಾವಾಗ ಮಾಡಬೇಕು ಶತಮಾನೋತ್ಸವ ಅತಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡುತ್ತೆ ತಮಗೂ ಇದು ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ ಪೂಜೆ ಯಾಕಂದ್ರೆ ಮಾಲಿ ಇಲೆಕ್ಷನ್ ಮಾಲಿಗಳ ಹೆಚ್ಚ ಬೆಳಗಿ ಚಂದ್ರ ಎಲ್ಲ ಗೊತ್ತೈತೆ ಯಾಕಂದ್ರೆ ಎನ್ ಎಸ್ ಎಫ್ ಬಂದ್ ಪೇಪರ್ ಹೋಗ್ಬಿಟ್ಟವ ಯಾಕಂದ್ರೆ ಇಲ್ಲಿ ಲಕ್ಷದ ಮಾಹಿತಿ ಅಂತೇಳಿ ಅವನ ಬೇಯಕತ್ತ ಅದಕ್ಕೆ ಏನ್ ಆಗ್ತೈತೆ ಅಂದ್ರೆ ಏನ್ ಮಾಡಕ್ ಆಗ್ಬೋದ ಯಾಕಂದ್ರೆ ಇಲೆಕ್ಷನ್ ಬಂದಾಗೆಲ್ಲ ಆಗೋ ಇದು ನಿಮಿಸ್ಬಿಡ್ತಾರೆ ಇಲೆಕ್ಷನ್ ಆದ್ಮೇಲೆ ಮತ್ ನಾಲ್ಕು ನಾಲ್ಕು ವರ್ಷ ಆಸಿಗಲ್ಲ ಚಂದ್ರು ಒಂದ್ ಆರ್ ದಿನ ಬೇಕೋತ ಗಿಡ ಶುರು ಮಾಡ್ತಾರೆ ಈಗ ಮೊಟ್ಟೆ ಬರದಿಲ್ಲ ಯಾರಿಗಾರ ಬರ್ದಿಲ್ಲ ಕಿನಾಲ್ ನೀರಿನ ಸಮಸ್ಯೆ ಯಾವ್ದು ನಾವು ಕಿನಾಲ್ ನೀರಿನ ಸಂಬಂಧ ಗುಡ್ಡ ನನ್ ಸಿ ಎಂ ಕಪ್ರೇಟಿ ಬಸ್ ಇರಲಿಲ್ಲ ಈ ಸಿಎಂ ಕಬ್ರೇ ಬಸ್ ಆ ಹೋಗಿ ಈ ಹೋಗಿ ಜೆ ಸಿ ಬಿ ತಗೊಂಡು ಓಡಾಡ್ತಾನ ಅಂತ ನಾವು ಪ್ರತಿಯೊಂದು ವಿಚಾರದಾಗ ಇಲೆಕ್ಷನ್ ಐತಂತಲ್ಲ ಇಲೆಕ್ಷನ್ ಇರ್ಲಿ ಬಿಡ್ಲಿ ಸದಾರಣವಾಗಿ ಎಲ್ಲ ಈ ಕ್ಷೇತ್ರ ಜನರ ಸೇವಾ ಮಾಡ್ತೀವಿ ಮತ್ತೆ ಚುನಾವಣೆ ಮಟ್ಟ ಇಲೆಕ್ಷನ್ ಎಲ್ಲವರು ಬಂದು ಜೈಲು ಅಪಪ್ರಚಾರ ಮಾಡೇ ಮಾತ್ರ ನಾವು ತಲುಪಿಸುವುದು ನೀವು ತಲುಪಿಸುವುದು ಎಲ್ಲಿ ತಗ ನಿಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಸದಾ ಎಲ್ಲ ಸೇವಾ ಮಾಡ್ಕೊತಾ ಇರ್ತೀವ ದೇವತ ಈ ಕಾರ್ಯಕ್ರಮದ ಅಂದ್ರೆ ಕಪ್ಪೆ ದಿನ ಗುರುಗಳು ಬಹಳ ಅಚ್ಚುಕಟ್ಟೆ ಕಾರ್ಯಕ್ರಮ ಮಾಡಿ ಸಮಾಜ ಕಾರ್ಯಕ್ರಮ ಬಹಳ ಚೆನ್ನಾಗಿ ಅದಕ್ಕೆ ತಾವೆಲ್ಲರೂ ಇನ್ನೂ ಜಾಗೃತಾಗಿ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ತಾವೆಲ್ಲ ಮಾಡಬೇಕು ನಿಮ್ಮ ಜೊತೆ ನಿಮ್ಮ ಸಮಾಜದ ಸದಾ ನಮ್ಮ ಈ ವ್ಯಕ್ತಿ ಮುಖಾಂತರ ಇವತ್ತಿನ ಸಮಾರಂಭದಲ್ಲಿ ಕರೆದು ನಮಗೆ ಸಬ್ಸ್ ಮಾಡಿ ಗೌರವ ಕೊಟ್ಟಾಗಿ ಸಮಾಜದ ಎಲ್ಲ ಮುಖಂಡರಿಗೆ ಪೂರ್ತಿಯರಿಗೆ ವಂದಿಸಿ ಇಲ್ಲಿವರೆಗೆ ಅಣ್ಣ ಬಸವಣ್ಣ ಅವರ ಹಣ್ಣಾಗಿ ಸನ್ಮಾನಾಗ ಹೆಂಗ ಅನುಭವ ಕಟ್ಟಿದ್ರು ಆ ರೀತಿ ಅಡವಾಮಿ ಕ್ಷೇತ್ರದಲ್ಲಿ ಎಲ್ಲ ಸಮಾಜಗಳು ನನ್ನ ಅತ್ಮಾಂತಿಗೆ ತೆಗೆದುಕೊಂಡು ನಾ